ಭಾರತ ತಂಡ ನಿಶ್ಚಿತವಾಗಿಯೂ ಕೂಡ ಗೆಲ್ತದೆ ಒಳ್ಳೆ ಫಾರ್ಮ್ನಲ್ಲಿದೆ ಅದರರ್ಥ ವಿರೋಧ ತಂಡಗಳು ಕೂಡ ಅವರು ಕೂಡ ತಮ್ಮ ಸ್ಪರ್ಧಾತ್ಮಕ ಬಿಟ್ ಮಾಡ್ತಾರೆ ಕೆಲವೊಮ್ಮೆ ಯಾರು ಆ ದಿವಸ ಒಳ್ಳೆಯ ಆಟವನ್ನು ಆಡ್ತಾರೆ ಅದರ ಮೇಲೆ ಎಲ್ಲರೂ ಕೂಡ ಆಗಿರ್ತದೆ ಹೀಗಾಗಿ ನಾನು ಭಾರತ ತಂಡಕ್ಕೆ ನಾನು ಶುಭವನ್ನು ತೋರ್ತೇನೆ ಮತ್ತು ಭಾರತ ತಂಡ ಜಯಗಳಿಸ್ತದೆ ಅಂತನೂ ಸಂಪೂರ್ಣವಾದಂಥ ವಿಶ್ವಾಸಗಳು ಯೋಜನೆಗೆ ಈಗ ಅದನ್ನು ವರ್ಕೌಟ್ ಮಾಡಬೇಕಾಗ್ತದೆ ವರ್ಕೌಟ್ ಮಾಡಿ ಒಂದು ದಿವಸ ಇನ್ನೂ ಅದು ಸ ಏನು ಸಂಧಾನದ ರೇಟು ಫಿಕ್ಸ್ ಆಗಿದೆ ಈಗ ಅದು ಫಿಕ್ಸ್ ಆಗಿದೆ ಹಣ ಇಡುವಂಥ ಪ್ರಶ್ನೆಗೆ ಬರೋದಿಲ್ಲ ಅವಶ್ಯಕತೆ ಬಿದ್ದಾಗ ಹಣ ಇಡ್ತೀವಿ ನಿರ್ಣಯನ ಮುಖ್ಯಮಂತ್ರಿಗಳು ಮಾಡಿದಾಗ ಎಪ್ಪತ್ತು ಸಾವಿರ ಎಕರೆಗಳನ್ನ ಇವತ್ತು ಏನು ಮುಳುಗಡೆ ಆಗ್ತದೋ ಅದನ್ನು ತೆಗೆದುಕೋಬೇಕಂತ ನಿರ್ಣಯನ ಹೋರಾಟಗಾರ ಎಲ್ಲರ ಜೊತೆಗೆ ಆಗಿದೆ ಎಲ್ಲ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡೋದ್ರೆ ಮೂರು ನಾಲ್ಕು ಐದು ಆರು ತಿಂಗಳಾಗೆ ಹೋಗ್ತೀವಿ ಸರಿಯಾದ ಕೃಷಿ ಜೆ ಡಿ ಅವರು ಅರ್ಜೀಕೃತವಾಗಿ ರಜೆಗಳನ್ನ ಹಾಕಿ ತಿಂಗಳ ಗಂಟೆಗೆ ಕೇಳಿದ್ರು ಇದ್ರ ಬಗ್ಗೆ ಗಮನಕ್ಕೆ ಬಂದಿದ್ದೀನಿ ಇದರಿಂದ ಏನಾಯಿತು ಅಂದ್ರೆ ರೈತರು ಕೂಡ ಜಿಲ್ಲೆಯಲ್ಲಿ ಬರೋ ರೈತರಿಗೆ ಬರಬೇಕಾದಂತ ಏನೋ ಒಂದು ಬೆಳೆ ಹಾನಿಯ ಅನುದಾನ ಇತ್ತು ಅದು ಕೂಡ ಹಿನ್ನಡೆಯಾಗಿತ್ತು ನೋಡೋ ಅದನ್ನ ಎಲ್ಲಾನು ಕೂಡ ನಾನು ಈಗಾಗಲೇ ಕೆ ಡಿ ಪೇನು ಚರ್ಚೆ ಮಾಡಿದ್ದೀನಿ ಸಾಮಾನ್ಯರು ಕೂಡ ಹೇಳಿದ್ದೀನಿ ಅವರಿಂದ ಏನಾದರೂ ತಪ್ಪಾಗಿದ್ರೆ ಸಮುದಾಯ ಕೇಳ್ಕೊಳ್ತೀನಿ ಕೆಲವೊಂದು ನನಗೆ ಬೇರೆ ಬೇರೆ ಮಾಹಿತಿಗಳಿದ್ದಾವೆ ಅವರು ಕಲೋಪುರ ಜಿಲ್ಲೆ ಅಲ್ಲಿಯ ಮಂಗಳೂರು ಮಂಗಳ ಅಲ್ಲಿಯ

ಉಪ್ಪಾರ್ ಪ್ರಿಯಾಂಕರ್ಗೆ ಅವ್ರು ಹೇಳಿದ್ದಾರೆ ಬಿಜೆಪಿ ಅವರಿಗೆ ಬಜೆಟ್ ಓದುವಂತ ಬೌದ್ಧಿಕ ಶಕ್ತಿನೇ ಇಲ್ಲ ಆದ್ರೆ ಓದಿ ಅರ್ಥ ಮಾಡ್ಕೋರಿ ಮುಕ್ತವಾಗಿ ಚರ್ಚೆಗೆ ನಾವು ಸಿದ್ಧ ಅಂತ ಹೇಳಿ ಅಂತ ಹೇಳಿ ಸುಮ್ಮನೆ ಮಾಡ್ಬೇಕಲ್ಲ ವಿರೋಧ ಮಾಡ್ಬೇಕಂತ ಮಾಡ್ತಾರೆ ಮಾಡ್ಬೇಕಷ್ಟೇ ನಾಲ್ಕು ವರ್ಷ ಅವ್ರು ಏನ್ ಮಾಡಿದ್ರು ಎಲ್ಲ ಜಗತ್ತಿಗೆ ಗೊತ್ತಿಲ್ಲ ಹಲಾಲ್ ಬಜೆಟ್ ಅಂತ ಹೇಳ್ತಾರೆ ಸರ್ ಅದೇ ಹಲಾಲ್ ತಿನ್ನೋರು ಕ್ರಿಕೆಟ್ ಸ್ಟೇಡಿಯಂ ಅದೇ ಸರ್ ಇದೇ ಪ್ರಸ್ತಾವನೆ ಈಗ ರೀಜ್ನಲ್ ಕಮಿಷನರ್ಗೆ ಹೋಗಿದೆ ಈಗ ಬಂದಿದ್ರೆ ಎಲ್ಲನೂ ಕೂಡ ಈಗಲೂ ಬಂದಿದ್ದಾರೆ ಪ್ರಕಾಶ್ ರಾಠೋಡ್ ಬಂದು ಬಂದು ಮಾತಾಡಿದ್ದಾರೆ ಸುನಿಲ್ ಗೌಡರು ಮಾತಾಡಿದ್ದಾರೆ ಹೀಗಾಗಿ ಅದನ್ನು ನಾನು ಅರ್ಶಿಂಗ್ ಮಾತಾಡಿ ಸರ್ಕಾರಕ್ಕೆ ಕಳಿಸಿ ಎಷ್ಟು ಕೂಡ ಕಡಕ ಅದು ಅದು ಕ್ರಿಕೆಟ್ ಸೇಡೆ ಆಗಬೇಕು ಅದ್ರ ಜೊತೆ ಒಂದು ಸೈಕಲ್ ಅಕಾಡೆಮಿ ಆಗಬೇಕು ಅಲ್ಲೇನೇ ನಮ್ಮ ಇದ್ರೂ ಕೂಡ ಇದೆ ಏನು ಬೆಳ್ಳೂರು ಬೆಳ್ಳೂರೋ ಇದಾಗಿದೆ ಒಂದು ಎನೋ ಸ್ಪೋರ್ಟ್ಸ್ ಜೋನ್ ಆಗಿ ಒಂದು ಸಲ ಮಾತ್ರ ಪರಿವರ್ತನೆ ಮಾಡ್ಲಿಕ್ಕೆ ಸರ್ ವಿಲೇದರ ಡಾಕ್ಟರ್ ಅವರನ್ನ ಎಲ್ಲ ಕಂದಾಯ ಹೈಪೋ